ನಾವೀಗ ಸೌಜನ್ಯ ಪ್ರಕರಣವನ್ನ ಒಂದಷ್ಟು ಲೆಂತ್ ಅಲ್ಲಿ ಡಿಸ್ಕಸ್ ಮಾಡಿದೀವಿ, ಬಂದಿದ್ವಿ SIT ಈಗ ನಡೀತಿರುವ ತನಿಖೆಗೆ. ಗಿಳಿಯಾರವರೇ, ಇವಾಗ ಒಂದು ಸೌಜನ್ಯ ಪ್ರಕರಣ ಅಲ್ಲ, ಇಂಥದ್ದು ಅನೇಕ ಆಗಿದೆ. ಯಾರೋ ಒಬ್ಬ ವ್ಯಕ್ತಿ ಇದ್ದಕ್ಕಿದ್ದ ಹಾಗೆ ಬಂದು ಹೀಗೆ ಆರೋಪ ಮಾಡ್ತಾನೆ ಅಂದ್ರೆ ಅದಕ್ಕೆ ಪೂರಕವಾದ ಎವಿಡೆನ್ಸ್ಗಳು, ಸಾಕ್ಷ್ಯಗಳಿಲ್ಲದೆ ಹೋದ್ರೆ ನಾನು ತಗ್ಲಾಕೊಳ್ತೀನಿ. ಅದರಲ್ಲೂ ಇಡೀ ದೇಶ ಈಗ ಒಂದು ಹಂತಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಿರೋ ವಿಚಾರದಲ್ಲಿ ಸಾಕ್ಷಿಗಳಿಲ್ದಲೆ ಬಂದು ನಾನು SIT ಮುಂದೆ ನಿಂತ್ಕೊಳ್ತೀನಿ ಅಂದ್ರೆ ತಗ್ಲಾಕೊಳ್ತೀನಿ ಅನ್ನೋ ಭಯ ಇಲ್ದಲೆ ಆತನು ಆತನ ಹಿಂದಿರೋರು ಅದ್ ಹೆಂಗ್ ಬಂದ್ಬಿಡ್ತಾರೆ?
Beautiful point.
ಈಗ LTT Prabhakaran ಅವರು ಆತ್ಮಾಹುತಿ ಬಾಂಬರ್ಗಳನ್ನ ತಯಾರು ಮಾಡಿ ಇಟ್ಕೊಂಡಿದ್ರು. ಅವ್ರ ಕೆಲಸ ಏನು ಹೇಳಿ, ಅವನು ಎಲ್ಲಿ ಹೋಗಿ ಇಲ್ಲಿ ಬೇಕಾದ್ರೆ ಬಂದು ಬ್ಲಾಸ್ಟ್ ಆಗಿಬಿಡ್ಬೋದು, ಪ್ರಾಣತ್ಯಾಗ ಮಾಡಕ್ಕೆ ರೆಡಿ ಇದ್ದ ಅವನು. ಈ ಮನುಷ್ಯ ಜೈಲಿಗೆ ಹೋಗಕ್ಕೆ ರೆಡಿ ಇದ್ದಾನೆ. ಈ ನಿಮ್ಮ ಅಡ್ವೊಕೇಟ್ ಏನು ಹೇಳ್ತಾರೆ, ನೀನು ಜೈಲಿಗೆ ಹೋಗಪ್ಪ, ಒಂದು ತಿಂಗಳಲ್ಲಿ ಬಿಡ್ಸ್ಕೊಂಡ್ ಬರ್ತೀನಿ, ಇದಕ್ಕೇನು ಡೆಪ್ತ್ ಇರಲ್ಲ ಅಂತ ಹೇಳ್ತಾನೆ. ಅವನು ಕೂಡ ಇದರಲ್ಲಿ ಸಾಕ್ಷಿ ನಾಶ ಮಾಡಿದಂಥ ಪ್ರಕರಣದಲ್ಲಿ ಒಳಗಡೆ ಹೋಗ್ತಾನೆ. ಆಯ್ತಾ? ಇಲ್ಲಿ ಪ್ರಕರಣ ಏನಾಗುತ್ತೆ, ಇಡೀ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಧರ್ಮಸ್ಥಳದ ಹೆಸರಿಗೆ ಮಸಿ ಬಳಿಯುವಂಥ ಕೆಲಸ ಇವ್ರು ಮಾಡಿದ್ದಾರೆ, ಈಗ ಮಾಡಿಬಿಟ್ಟಿದ್ದಾರೆ. ಇವರಿಗೆ ಇದ್ದ ಉದ್ದೇಶ ಇಷ್ಟೇ. ಅಲ್ ಜಜೀರಾದವರು ಇಂಟರ್ನ್ಯಾಷನಲ್ ನ್ಯೂಸ್ ಮಾಡ್ತಾ ಇದ್ದಾರೆ. ತೀಸ್ತಾ ಬಗ್ಗೆ ನಾನು ಹೇಳಿದೆ, ಗುಜರಾತಲ್ಲಿ narendramodi 21 ಹೆಣಗಳನ್ನು ಸಮಾಧಿ ಮಾಡಿದ್ದಾರೆ ಗೋಧ್ರಾ ಹತ್ಯಾಕಾಂಡದಲ್ಲಿ ಅಂತ ಆರೋಪ ಮಾಡಿದರು. ಆ ನಂತರ ಮೆಡಿಕಲ್ ಎವಿಡೆನ್ಸ್ ಮಾಡಿ ಅದು ಪೋಸ್ಟ್ಮಾರ್ಟಮ್ ಮಾಡಿ ಹುಗಿದಂಥ 15 ದೇಹಗಳು ಅಂತೇಳಿ ಸಾಬೀತಾಯಿತು. ತೀಸ್ತಾ ಈಗ ಕೋರ್ಟಿಗೆ ಅಲಿತಿದ್ದಾರೆ, ನನ್ನ ಮೇಲೆ ಆದ FIR ತೆಗೀರಿ ಅಂತೇಳಿ. ಇದು ಯಾರಿಗೂ ಗೊತ್ತಿಲ್ಲ. ಮೋದಿಯನ್ನ ಸಾವಿನ ವ್ಯಾಪಾರಿ ಅಂತೇಳಿ ಜಗತ್ತು ಕರೆದಾಯ್ತು. ಧರ್ಮಸ್ಥಳ ಇವತ್ತು ಈ ಥರ ಮಾಡಿದೆ ಅಂತೇಳಿ ಜಗತ್ತು ಹೇಳ್ತಾ ಇದೆ. ಇವರು ನಾಳೆ ಜೈಲಿಗೆ ಹೋಗಿ ನೀವು ಬರ್ತಾರೆ ಅಥವಾ ಜೈಲಲ್ಲೇ ಇರ್ತಾರೆ, ಅದೇನು ದೊಡ್ಡ ವಿಷಯ ಅಲ್ಲ.
ನಮ್ಮಣ್ಣ ಹೇಳಿದ್ ಕರೆಕ್ಟು, ಅವ್ರು ಆಡಿದ್ದೇ ಮಾತು, ಕೊಟ್ಟಿದ್ದೇ ವರ, ಬೇಡಿದ್ದೇ ಭಿಕ್ಷೆ.
ಅವನಿಗೆ ಬಹುಶಃ ಆಮಿಷಗಳನ್ನು ಕೊಟ್ಟಿರ್ಬೋದು, ನೀನು ಜೈಲಿಗೆ ಹೋಗು, ನಿನ್ನ ಕುಟುಂಬಕ್ಕೆ ಇಷ್ಟು ಕೊಡ್ತೀವಿ ಅಂತ.
ಬಟ್ ಇವಾಗ ಮೂಳೆ ಸಿಕ್ಕಿದೆ ಅಂತಾರೆ ತಿಮರೋಡಿ ಅವರು, ಈಗ ಸಿಕ್ಕಿರೋ ಮೂಳೆಗಳು ಸಾಕ್ಷ್ಯ ಆಗತ್ತೆ ಅಂತ ಹೇಳ್ತಾರೆ.
ನೋಡಿ ಶವ, ನೋಡಿ ಹೆಣ ಹುಗದಲ್ಲಿ ಹಾಗಾದ್ರೆ ಮೂಳೆ ಸಿಗದೆ ಮುತ್ತು ಸಿಗ್ತದ ಅಲ್ಲಿ?
ಕಾಮಿಡಿ ಮಾಡ್ತೀಯ, ಕಾಮಿಡಿ ಕಾಮಿಡಿ ಕಾಮಿಡಿ. ಅಯ್ಯಯ್ಯಯ್ಯಯ್ಯೋ ಗುರು, ಕಾಮಿಡಿ.
ಅಲ್ಲಿ ಹೇಳ್ತಾ ಇದಾರಲ್ಲ, ಒಬ್ಬ ಡಾಕ್ಟರ್ ಹೇಳಿದಾರೆ, ಅಲ್ಲಿ ಡಾಕ್ಟರ್ ಹೇಳಿದ್ದಾರೆ ನೋಡಿ, 70 ಪೋಸ್ಟ್ ಮಾರ್ಟಮ್ ನಾನು ಮಾಡಿದ್ದೀನಿ, ನಾನು ಮಾಡಿದ 70 ಪೋಸ್ಟ್ ಮಾರ್ಟಮ್ಗೂ ಜಿಯೋ ಟ್ಯಾಗ್ ಇದೆ, 20 ಹೆಣಗಳನ್ನು ಅಲ್ಲೇ ಹೂಳಲಾಗಿದೆ ಅಂತೇಳಿ ಮೊನ್ನೆ ಅಷ್ಟೇ ನಿಮ್ಮ ಚಾನಲ್ ಡಾಕ್ಟರ್ ಹೇಳಿದ್ರೆ, ನಿನ್ನೆ ಅಷ್ಟೇ ಒಬ್ಬ ಸುಳ್ಳು ಪರ ಹೋರಾಟಗಾರ ಹೇಳ್ತಾನೆ ನಾನೇ ಹೂಳಿದ್ದೀನಿ ಅಂತೇಳಿ ಡಾಕ್ಟರ್ ಹೇಳ್ತಾರೆ, ಡಾಕ್ಟರ್ದು ಹುಳುವ ಕೆಲಸ ಅಂತೇಳಿ ಅಲ್ಲೇ 24 ಗಂಟೆ ಒಳಗಡೆ ಒಬ್ಬ ಮೆಡಿಕಲ್ ಆಫೀಸರ್ ಮೇಲೆ ಆರೋಪ ಹಾಕ್ತಾ ಇದ್ದಾರೆ ಇವರು. ಎಷ್ಟು ಸುಳ್ಳು. ಮೊನ್ನೆ ಒಂದು ಚಾನಲ್ ಅಲ್ಲಿ ನಾನು ನಿಂತು ವಾರಿಜಾ ಆಚಾರ್ತಿಗೆ ಗರ್ಭಕೋಶದ ಪ್ರಾಬ್ಲಮ್ ಇತ್ತು ಅಂತ ಹೇಳಿದ್ರೆ ರವಿ ಪೂಜಾರಿ ಅಂತೇಳಿ ಕಟ್ ಮಾಡಿ ರವಿ ಪೂಜಾರಿಗೆ ಗರ್ಭಕೋಶದ ಪ್ರಾಬ್ಲಮ್ ಕ್ಯಾನ್ಸರ್ ಇತ್ತು ಅಂತೇಳಿ ನಾನು ಹೇಳಿದ್ದೀನಿ ಅಂತೇಳಿ ವಿಡಿಯೋ ಎಡಿಟ್ ಮಾಡಿ ಇವರು ಸೋಷಿಯಲ್ ಮೀಡಿಯಾದಲ್ಲಿ ವಸಂತ ಗಿಳಿಯಾರಿಗೆ ಗಂಡಸಿಗೆ ಗರ್ಭಕೋಶ ಇದೆಯಾ ಇಲ್ವಾ ಅಂತ ಗೊತ್ತಿಲ್ವಾ ಅಂತ ಕೇಳಿ ಸುಳ್ಳು ಹೇಳುವ
Really, he is very strong and very brave.
ಇವರು.
ಇಲ್ಲಿ ಏನಂತ ಹೇಳಿದ್ರೆ, ಇಲ್ಲಿ ಧರ್ಮ ಮತ್ತೆ ಒಂದು ಶವ, ಇಲ್ಲಿ ಹಲವಾರು.
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಹೂತಾಕಿರ್ತಕ್ಕಂಥ ಶವಗಳ ಮಧ್ಯೆ ಅದನ್ನು ಎಂದೋ ನಡೆದ 13 ವರ್ಷ ಉತ್ಖನನ ಬೇಕಾಗಿತ್ತಾ? ಯಾಕೆಂದ್ರೆ ನನಗೂ ಸಾಮಾನ್ಯ ಮಹಿಳೆಯಾಗಿ ಹೇಳ್ತಾ ಇದ್ದೀನಿ, ಕಾನೂನಿನ ವ್ಯವಸ್ಥೆಯಲ್ಲಿ, ಒಂದು ಸಂವಿಧಾನದ ವ್ಯವಸ್ಥೆಯಲ್ಲಿ ಒಂದು ಕೇಸ್ ಡಿಸ್ಮಿಸ್ ಆಯಿತು ಅಂತ ಹೇಳಿದ್ರೆ ಇಷ್ಟು ದಿನದಲ್ಲಿ ಅದು ರೀಓಪನ್ ಮಾಡಬೇಕು, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಒಂದು ಸಮನ್ಸ್ ಆಗಿರ್ಬೋದು, ನೋಟಿಸ್ ಆಗಿರ್ಬೋದು. ಹಾಗಿದ್ರೆ ನೋಟಿಸ್ ಯಾರು ಕಳಿಸಿದ್ದಾರೆ, ಯಾರಿಗೆ ಕಳಿಸಿದ್ದಾರೆ, ಅದರಿಂದ ಅವರಿಂದ ರಿಪ್ಲೈ ಏನ್ ಬಂತು, ಇದನ್ನೆಲ್ಲ ಕಾಮನ್ ಯಾಕೆ ಯಾರೊಬ್ರು ಕೂಡ ಯೋಚನೆ ಮಾಡ್ತಾ ಇಲ್ಲ? ನನ್ನ ಪ್ರಶ್ನೆ ಇದು.
ಹಾಗಾದ್ರೆ ಅನೇಕ ಮನೆಯಲ್ಲಿ ಅನೇಕ ಅನನ್ಯ ಭಟ್ಟೆ ತಗೊಳ್ಳಿ, ಇದುವರೆಗೂ ಕೂಡ ಮನೇಲಿ ಕಣ್ಣೀರ್ ನಿಂತಿಲ್ಲ. ಸೌಜನ್ಯ ಮನೇಲಿ ಅವ್ರಿಗೆ ನ್ಯಾಯ ಬೇಡವಾ?
ಅಲ್ಲ, ಅನನ್ಯ ಭಟ್ ನೋಡಿ ಮೇಡಮ್,
ಕನ್ಸಿಸ್ಟೆಂಟ್ ಅಲ್ಲಿ
ಕೇಳ್ತಿರೋರ್ ಪರವಾಗಿ ನಾನು ಪ್ರಶ್ನೆ ಕೇಳ್ತಿದ್ದೀನಿ, ಹೀಗೆ ಆರ್ಗ್ಯೂ ಮಾಡೋರ್ಗೆ ಏನ್ ಹೇಳ್ತೀರಿ? ಹಾಗಾದ್ರೆ ಒಂದು ವ್ಯವಸ್ಥೆ ಇದೆ ಕಾನೂನಾತ್ಮಕವಾಗಿ ಸಂಘರ್ಷಕ್ಕೆ ಅಂದ್ರೆ ಅದನ್ನು ಉಪಯೋಗಿಸ್ಕೊಳ್ತಿದ್ದಾರೆ, ತಪ್ಪೇನು?
ಮೇಡಮ್, ಅದನ್ನ ಇಲ್ಲಿ ಉಪಯೋಗಿಸ್ಕೊಳ್ತಾ ಇಲ್ಲ. ಸಾಮಾನ್ಯ ಪ್ರಜೆಗಳ ಇವಾಗ ಏನ್ ಪ್ರಶ್ನೆ ಮಾಡ್ತಾ ಇದ್ದಾರಲ್ಲ, ಅವರಲ್ಲಿ ಕಾನೂನಿನ ವ್ಯವಸ್ಥೆ ಸರ್ವರಿಗೂ ಕೂಡ ಏಕಕಾಲದಲ್ಲಿ ಎಲ್ಲಾ ರೀತಿಯಲ್ಲೇ ಸರ್ವೈವ್ ಮಾಡ್ತಾ ಇದೆ. ಹಂಗಿದ್ಮೇಲೆ ಅವರು ಅದನ್ನ ಯೂಸ್ ಮಾಡ್ಕೋಬೇಕು, ಯುಟಿಲೈಸ್ ಮಾಡ್ಕೋಬೇಕು. ಸತ್ಯಾಂಶವನ್ನ ಹೊರಗೆ ಬಯಲು ಎಳಿತೀನಿ ಅನ್ನೋ ಒಂದು ಸ್ಟ್ರಾಂಗ್ ಪರ್ಸನಾಲಿಟಿ ಇರೋರು ಪ್ರತಿಯೊಬ್ಬರು ಹೋರಾಟ ಮಾಡ್ತಾರೆ. ಅದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ಯಾವ ರೀತಿಯಲ್ಲಿ ಅನೌಚಿತವಾಗಿ ಆ ವೈಬ್ಸ್ ಅನ್ನ ಬಿಡೋದು ಮತ್ತೆ ರೀಲ್ಸ್ ಅನ್ನ ಬಿಡೋದು, ಆ ರೀತಿ ಮಾಡಿದಾಗ ಏನಾಗ್ತದೆ ಅಂತ ಹೇಳಿದ್ರೆ ಇಲ್ಲಿ ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನಲ್ಲಿ ಒಂದು ರಾಂಗ್ information ಹೋಗ್ತಾ ಇದೆ, ಆ ಒಂದು ರಾಂಗ್ ಮೋಟಿವೇಶನ್ ಹೋಗ್ತಾ ಇದೆ, ಅದು ಬೆಳೀತಾ ಹೋಗ್ತಾ ಇದೆ. ಅದನ್ನ ಬಿಟ್ಟು ನಿಜವಾದ ನನಗೆ ಗೊತ್ತಿರೋ ಹಾಗೆ ಸಾಮಾನ್ಯಳಾಗಿ ಕೇಳ್ತಾ ಇದ್ದೀನಿ, ಡಾಕ್ಯುಮೆಂಟರಿ ಎವಿಡೆನ್ಸ್ ಅನ್ನೋದಿರ್ತದೆ ಮತ್ತೆ ಓರಲ್ ಎವಿಡೆನ್ಸ್ ಅನ್ನೋದಿರ್ತದೆ. ಅದನ್ನ ಅವರಿಗೆ ನಿಜವಾಗ್ಲೂ ಕೂಡ ಆ ಒಂದು ಸ್ಟ್ರಾಂಗ್ ಪರ್ಸನಾಲಿಟಿ ಇದ್ರೆ ತರಲಿ, ಅದನ್ನ ತಂದು ಮೀಡಿಯಾದಲ್ಲಿ ಮುಂದೆ ಇಡ್ಲಿ ಅಥವಾ ಕಾನೂನಿನ ವ್ಯವಸ್ಥೆಯಲ್ಲಿ ಮುಂದೆ ಇಡ್ಲಿ. ಆಗ ಇಟ್ಟು ಇಂಥ ವ್ಯಕ್ತಿ ಅವರು ತಪ್ಪು ಮಾಡಿದ್ದಾರೆ ಅಂತ ಹೇಳಿದಾಗ ಖಂಡಿತವಾಗ್ಲೂ ಕೂಡ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಎಲ್ರಿಗೂ ಕೂಡ ನ್ಯಾಯ ಸಿಗ್ತದೆ.
ರೈಟ್
ನೀನ್ ನೋಡಿದ್ರೆ ನನ್ ಕರುಳು ಚುರುಕಂತಿದೆ ಕಣ.
ರೈಟ್.
ಈಗ ಅನನ್ಯ ಭಟ್ದ ವಿಚಾರವಾಗಿ ನೀವು ಸಂಕ್ಷಿಪ್ತವಾಗಿ ನೋಡಬೇಕು. ಸುಜಾತ ಭಟ್ ಅವರು ಹೇಳ್ತಾರೆ, ಇವತ್ತು ಆ ತಾಯಿ ಮಿಸ್ ಆಗಿ ಅವರು ಹೋಗಿ ಅಲ್ಲಿ ಮತ್ತೆ ಧರ್ಮಸ್ಥಳದ ವಿಚಾರಿಸಿ ಪೊಲೀಸ್ ಕೇಸ್ ಮಾಡೋದಕ್ಕೆ ಅಂತ ಹೋದಾಗೂ ಅಲ್ಲಿಂದ ಆಗದೆ ಬಂದಿರೋರು. ಮತ್ತೆ ಇರಿ ಇರಿ ಸರ್, ಇರಿ, ಅವರು
ಇರ ಇಲ್ಲಿ ಲೇ.
ಯಾರಿಗೆ ಜೋರು ಮಾಡೋದು ಯಾರಿಗೆ
ಸಾಮಾನ್ಯದ ಹೆಣ್ಣಲ್ಲ. ಯಾಕಂದ್ರೆ CBI stenographer ಅವರು, CBI ಸ್ಟೆನೋಗ್ರಾಫರ್ ಆಗಿ ವರ್ಕ್ ಮಾಡ್ತಾ ಇದ್ರು.
ಅಲ್ಲ
ಹಾಗಾಗಿ ಆಕೆಗೆ ಇವತ್ತು ನ್ಯಾಯ ಸಿಗ್ತಾ ಇಲ್ಲ ಅಂತಂದಾಗ ಇವತ್ತಿನ ಪರಿಸ್ಥಿತಿ ಹೇಗಿದೆ?
ಸರ್, ಅಲ್ಲಿ ಏನೇ ಇನ್ಸಿಡೆಂಟ್ ನಡೆದ್ರು
ಮೈಕ್
ಅಲ್ಲ, ಇವತ್ತಿನ ಪರಿಸ್ಥಿತಿ ಹೇಗಿದೆ?
ಕೂಡ ಒಬ್ಬ
ಇವತ್ತಿನ ಪರಿಸ್ಥಿತಿ
ಅನನ್ಯ ಭಟ್ ವಿಚಾರ ನೀವು ಹೇಳಿದ್ರಿ, ಅವ್ರ ತಾಯಿ ಕಣ್ಣೀರ್ ನಿಂತಿಲ್ಲ, ಅವ್ರ ತಾಯಿ ಕಣ್ಣೀರಿನ ಮಳೆಯನ್ನೇ ಸುರಿಸ್ತಾ ಇದ್ದಾಳೆ, ಧರ್ಮಸ್ಥಳದವ್ರನ್ನ ಕಾರ್ ಇಳ್ದಿದ್ದಾಳೆ. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಅವರೇ ಹೇಳ್ದಂಗೆ ಹೇಳೋಣ, ಅವರು CBIಯಲ್ಲಿ ಕೆಲಸ ಮಾಡ್ತಾ ಇದ್ರು ಸ್ಟೆನೋಗ್ರಾಫರ್ ಆಗಿ ಅಂತ. ಮೊನ್ನೆ ಒಂದು ವಿಡಿಯೋ, ಈಗ ಹೆಂಗೆ ಅಂದ್ರೆ ಇದು ಇಂಗ್ಲೀಷ್ ಮೀಡಿಯಾದವರು ಬಂದು ಕನ್ನಡದವ್ರು ಮಾತಾಡಿಸ್ತಾ ಇಲ್ಲ ಪಾಪ, ನಮ್ಮವ್ರಿಗೆ ಕಾಳಜಿ ಇಲ್ಲ. ಇಂಗ್ಲೀಷ್ ಅವ್ರು ಬಂದು ಇಂಗ್ಲೀಷಲ್ಲಿ ಮಾತಾಡಿಸ್ತಾರೆ. ಅವ್ರು ಇಂಗ್ಲೀಷ್ ಕೇಳಿದ್ರೆ ನಂಗೆ ಅವ್ರು ಏನು ಹೇಳಿದ್ರು ಏನು ಬಿಟ್ಟಿದ್ರು ಅಂತ ಅರ್ಥ ಆಗ್ಲಿಲ್ಲ. ನಾನು ಕಮ ವಿಷಯಾಂತರ ಮಾಡ್ತಾ ಇಲ್ಲ, ಎಲ್ಲ ವಿಷಯ ಇರೋದು ಅದ್ರಲ್ಲೇ.
ವಿಷಯಕ್ಕೆ ಬನ್ನಿ ಸರ್, ವಿಷಯಕ್ಕೆ ಬನ್ನಿ.
ಈಗ CBIಲ್ ಕೆಲಸ ಮಾಡೋರ್ಗೆ ಒಂದು ಕಂಪ್ಲೇಂಟ್ ಕೊಡಬೇಕು ಅನ್ನೋದು ಗೊತ್ತಿಲ್ವಾ? ಸಾಮಾನ್ಯ ಜ್ಞಾನ ಇರ್ಲಿಲ್ವಾ?
ಗಿಳಿಯಾರ್ ಸರ್,
ಅಲ್ಲಿನ
ಮೇಡಮ್
ಅನನ್ಯ ಭಟ್
ದೌರ್ಜನ್ಯ
ಒಂದ್ ನಿಮಿಷ, ಒಂದ್
ಆಯ್ತು,
ಅದೇ ಅಂತ ಹೇಳ್ತಾ ಇರೋದು ಸರ್
ನಿಮಿಷ.
ಅನನ್ಯ ಭಟ್ ಅವರು ವಿಚಾರದಲ್ಲಿ
ನಾನು. ಅಲ್ಲಿನ ದೌರ್ಜನ್ಯ ಅದೇ.
ಅವ್ರು ಹೇಳಿದ್ರು ನ್ಯಾಯ ಆಯ್ತಾ ಕಣ್ರಿ.
ಆಯ್ತು.
ಅಲ್ಲ ನೋಡಿ, CBI central ಅಲ್ಲಿ ಸ್ಟೆನೋಗ್ರಾಫರ್ ಆಗಿರುವಂತ CBI ಅಧಿಕಾರಿಗಳ ಸುಪರ್ದಿಯಲ್ಲಿರುವಂತ ಅನನ್ಯ ಭಟ್ ತಾಯಿ ಸುಜಾತ ಭಟ್ಗೆ ತಾನು ಕೆಲಸ ಮಾಡ್ತಿರುವಂತ ಸಂಸ್ಥೆ ಅಧಿಕಾರಿಗಳು ಹೇಳಿದ್ರೆ ಕೇಸ್ ಮಾಡಿಸ್ತಾ ಇದ್ರಲ್ವಾ? 22 ವರ್ಷದ ತನಕ ಒಂದೇ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಮಾಡಲಿಲ್ಲ.
ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಿಟ್ಟಿಲ್ಲ, ದೌರ್ಜನ್ಯ ಅನ್ನೋದು ಇವ್ರ ವಾದ.
ಅಲ್ಲ ಅದು ಧರ್ಮಸ್ಥಳ ಆಯ್ತು. ಧರ್ಮಸ್ಥಳದಲ್ಲಿ ಇವರು ಪ್ರಭಾವಿಗಳಿದ್ದಾರೆ ಅಂತ ಇಟ್ಕೊಳ್ಳೋಣ. ಅಣ್ಣ ಒಂಚೂರು ಕೇಳೋಣ, ಅಣ್ಣ ಅಣ್ಣ ಹೇಳೋದ್ ಕೇಳೋಣ ಸುಮ್ಮನೆ. ಅಣ್ಣ ಹೇಳೋದ್ ಕೇಳು.
ಅಣ್ಣ ಹೇಳೋದ್ ಕೇಳಿ.
ಅವ್ರು ಉತ್ತರ ಕೊಡ್ಲಿ, ಉತ್ತರ ಕೊಡ್ಲಿ.
ನೋಡಿ, ಇವರು ಕೋಲ್ಕತ್ತಾ ಸೆಂಟ್ರಲ್ ಅಲ್ಲಿ ಕೆಲಸ ಮಾಡು ಸುಜಾತ ಭಟ್, ಅಲ್ಲಿನ CBI officer ಮೇಲೂ ವೀರೇಂದ್ರ ಹೆಗ್ಡೆ ಅವ್ರ ಪ್ರಭಾವ ಇತ್ತ? ಅಲ್ಲಿ ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ.
ಆಯ್ತು.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ. ಹಿಂಗಿದ್ದಿದ್ ದೋಸೆ ನಂಗೆ ತುಪುಕ್ಕನ್ ದಬಾಕ್ಬಿಟ್ಟಲ್ಲಣ್ಣ.
ಸರ್, ನೀವು
ಪದೇ ಪದೇ ಸಂತೋಷ್ ರಾವ್ನೇ ಆರೋಪಿ ಅನ್ನೋ ಥರ ಆರ್ಗ್ಯೂ ಮಾಡ್ತಾ ಇದ್ದಾರೆ. ಯಾಕಂದರೆ ಸೆಷನ್ ಕೋರ್ಟಲ್ಲಿ ಸಂತೋಷ್ ರಾವ್ ಅಕ್ವಿಟಲ್ ಅಂತ ಇದಾಯಿತು. ತದನಂತರದಲ್ಲಿ ಮಾನ್ಯ ಅದನ್ನು CBIನವರು ಮತ್ತೆ ಮಾನ್ಯ ಉಚ್ಚ ನ್ಯಾಯಾಲಯ ಮುಂದೆ ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. ಅಲ್ಲಿ ಕೂಡ ಸಂತೋಷ್ ರಾವ್ ಅವರು ಖುಲಾಸೆ ಆಗ್ತಾರೆ. ಆದಾಗ್ಯೂ ಇವರು ನ್ಯಾಯಾಲಯದ ಕೊಟ್ಟಿರುವಂಥ ತೀರ್ಪಿಗೆ ತಲೆಬಾಗದೆ ಅವರು
ಗಿಳಿಯಾರ್ ಸರ್ ಉತ್ತರ ಕೊಡ್ಲಿ ಅದಕ್ಕೆ.
ನಿಮ್ಮ ಪ್ರಶ್ನೆ
ಆರೋಪಿ ಅನ್ನೋದು ಪಟ್ಟ ಕಟ್ಟೋದು ಎಷ್ಟು ಸರಿ ಅಂತ.
ನಿಮ್ಮ ಪ್ರಶ್ನೆ ಬಹಳ ಪರಿಪೂರ್ಣವಾಗಿದೆ, ಒಳ್ಳೆ ಪ್ರಶ್ನೆ ಕೇಳಿದಿರಿ.
ಆಹಾ, ನೋಡಿದ್ರೇನ್ರಿ, ಊಸ್ರು ಬಳ್ಳಿ ಇದ್ದಕ್ಕಿದ್ದಾಗೆ ಬಣ್ಣ ಬದಲಾಯಿಸೋ ತರ ಮಾತೆ ಬದಲಾಯಿಸ್ಬಿಟ್ರು.
ನೋಡಿ, ನಾವು ಹೇಳ್ತಾ ಇರುವಂಥದ್ದು ಪ್ರಾಸಿಕ್ಯೂಷನ್ ವೈಫಲ್ಯ ಅಂತೇಳಿ. ಈಗ COD ಆಗಲಿ CBI ಆಗಲಿ ಏನು ಮಾಡ್ಬೋದು ಅಂತ ಹೇಳಿದರೆ, ಸಾಕ್ಷಿಗಳನ್ನು ಸಂಗ್ರಹ ಮಾಡಿ ಇದು ನೀರಿನ ಬಾಟ್ಲು ಅಂತ ಕೊಡ್ಬೋದು. ಇದನ್ನ ನೀವು ಪಬ್ಲಿಕ್ ಪ್ರಾಸಿಕ್ಯೂಟರ್ ಆದರೆ ನೋಡಿ ನೀರಿನ ಬಾಟ್ಲು ತಂದಿದ್ದಾರೆ ಅಂತೇಳಿ ಜಡ್ಜಿಗೆ ಕನ್ವಿನ್ಸ್ ಮಾಡಬೇಕು. ಒಬ್ಬ ನ್ಯಾಯಮೂರ್ತಿ ತಾನೇ ಸ್ವತಃ ಅದನ್ನು ಬರೆಯೋಕ್ಕಾಗಲ್ಲ, ಅವರಿಗೆ ಕನ್ವಿನ್ಸ್ ಮಾಡಬೇಕಾದವರು ಪಬ್ಲಿಕ್ ಪ್ರಾಸಿಕ್ಯೂಟ್ರು. ಪಬ್ಲಿಕ್ ಪ್ರಾಸಿಕ್ಯೂಟ್ರು ಈ ಪ್ರಕರಣದಲ್ಲಿ ತನಿಖಾ ಸಂಸ್ಥೆಗಳು ಒದಗಿಸಿದಂಥ ಪೂರಕ ಸಾಕ್ಷಿ ಆಧಾರ ದಾಖಲೆಗಳನ್ನು ನ್ಯಾಯಮೂರ್ತಿಗಳ ಟೇಬಲ್ನ ಮುಂದೆ ಮನವರಿಕೆ ಮಾಡಿ ಕೊಡದೇ ಇರುವ ಕಾರಣಕ್ಕೆ, ಈ ದುಷ್ಟರ ಜೊತೆ ಬಹುಶಃ ಅವರು ಶಾಮೀಲಾಗಿರುವ ಕಾರಣಕ್ಕೆ ಈ ಪ್ರಕರಣದಲ್ಲಿ ಆತ ಸಾಕ್ಷಿ ಆಧಾರಗಳ ಕೊರತೆಯ ಕಾರಣಕ್ಕೆ ಬಚಾವಾಗ್ತಾನೆ.
ಪಾಪ ಹುಡುಗ ಎಂಥ ಬುದ್ಧಿವಂತ, ಏನೆಲ್ಲ ಯೋಚನೆ ಮಾಡ್ತಾವನೆ. ಥು, ನಾನೇ ತಪ್ಪು ತಿಳ್ಕೊಂಬಿಟ್ಟೆ.
ನಿರ್ದೋಷಿ ಅಂತೇಳಿ ಕೋರ್ಟ್ ಹೇಳಿಲ್ಲ. ಸಾಕ್ಷಿ ಆತನನ್ನ ಅಪರಾಧಿ ಅಂತೇಳಿ ಸಾಬೀತು ಮಾಡಲಿಕ್ಕೆ ಸಾಕ್ಷಿ ಆಧಾರಗಳ ಕೊರತೆ ಇದೆ, ಬೆನಿಫಿಟ್ ಆಫ್ ಡೌಟ್ ಅಂತೇಳಿ ಹೇಳಿದೆ.
ಅರ್ಥ ಆಯ್ತು ಅನ್ಸುತ್ತೆ.